ಬಾಡಿಗೆ ಮನೆ ಮಾಡಿ ಹಾಸಿಗೆ ಅಂತಂದ್ರೆ ಬೆಳಗಾವದ ಇಟ್ರೆ ಬರೀ ಜಗದೀಶ್ ಶೆಟ್ಟರ್ ಲೋಕಲ್ ಆಗಂಗಿಲ್ಲ ಅಂತ ಹೇಳ್ತಾರೆ.
ಯಾರು ಹೇಳಿದ್ರಿ?
ಕಾಂಗ್ರೆಸ್
Lakshmi Hebbalkar ಅವರು.
ಕಾಂಗ್ರೆಸ್ ಅವ್ರಿ.
Lakshmi Hebbalkar.
ಅದಕ್ಕೆ ಜಗದೀಶ್ ಶೆಟ್ಟರ್ ಉತ್ತರ ಕೊಟ್ರಲ್ಲ ರೀ, ಜಗದೀಶ್ ಉತ್ತರ ಕೊಟ್ಟರು.
ಹಾ
ಮತ್ತು ಈಗಾಗಲೇ ಆ ಲೋಕಲ್ ಇಶ್ಯೂದು ಇವ್ ಇವ್ರು ಇಲ್ಲಾರ ಅಲ್ಲ ಇಲ್ಲ ಅಂದ್ರೆ ಮುಗಿದು ಹೋಗೈತೆ. ಅದ್ರ ಯಾವ್ಯಾವ ಅದು ಯಾವ ಕಾರಣಕ್ಕೆ ಎದ್ದಿತ್ತು ತಮಗೂ ಗೊತ್ತೈತ್ರಿ.
ಹಾ
ಈಗ ಯಾರ್ಯಾರ ಕೆಲ ಮಂದಿ ಟಿಕೆಟ್ ಕೇಳಿದ್ರು, ಅಸಮಾಧಾನ ಆ ವಿಷಯದಿಂದ ಅದು ಹೊರಗಿನವರು ಹಿಂಗೆ ತಂದಿದ್ದಾರೆ. ಆ ಇಶ್ಯೂ ನಾವು ಎಲ್ಲ ಹೇಳಿದ್ವಿ. ಯಾಕಂದ್ರೆ ಅವ್ರು ಹೆಚ್ಚು ಕಮ್ಮಿ ಸುರೇಶ್ ಅಂಗಡಿ ಅವ್ರ ಮನೆ ಅಲ್ಲೇ ಇರ್ತಾರೆ ಅಥವಾ ಬಾಡಿಗೆ ಮನೆ ಮಾಡಿರ್ತಾರೆ. ಬಾಡಿಗೆ ಮನೆ ಮಾಡಿ ಇರ್ಬೋದಲ್ಲ, ಎಷ್ಟೋ ಮಂದಿ ಇರ್ತಾರೆ, ಅದೇನು ತಪ್ಪಿಲ್ಲ. ಮತ್ತು ಈ ಕಾಂಗ್ರೆಸ್ ಅವ್ರಿಗೆ ಹೇಳ್ಬೇಕಂದ್ರೆ ಏನೋ ಹೇಳ್ತಾರೆ, ಏನು ಮಾಡೋಕ್ಕಾಗ್ತೈತಿ
ಸರ್, ಬಿಜೆಪಿ ಸರ್ ಎಷ್ಟು ಮತಗಳ ಅಂತರದಿಂದ ಗೆಲುವು ಸಾಧಿಸಲಿಕ್ಕೆ ಅದು ಬೆಳಗಾವಿ ಬೆಳಗಾವಿ ಲೋಕಸಭೆ?
ಬೆಲ್ಗಾಮ್ದ್ರಿ. ಸೊ ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ನೋಡ್ರಿ ಇವತ್ತು ನಾಮಿನೇಷನು, ಸೊ ಇಂಥ ಕೆಟ್ಟ ಬಿಸಿಲಲ್ಲೇನು ಜನ ಇಷ್ಟೆಲ್ಲ ಬಂದು ಮೆರವಣಿಗೆ ನಿಂತು ಅಂದ್ರೆ ಪ್ರೀತಿ ಇದ್ದಾಗನ ಇಷ್ಟು ಜನ ಬರ್ತಾರೆ. ಅಂದ್ರೆ ಇದ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಜಗದೀಶ್ ಶೆಟ್ಟರ್ ಎಷ್ಟು ಲಕ್ಷ ಗಂಟೆ ಲೀಡ್ಲಿ ಗೆಲ್ತಾರೆ ಅಂತೇಳಿ ನಮಗೊಂದು ಕಾನ್ಫಿಡೆನ್ಸ್ ಇವತ್ತು ಬಂತು.
ಸರ್, ಲೋಕಸಭೆ
ಮೋದಿ
ಬಾಯ್ ಬಾಯ್ ಎಲೆಕ್ಷನ್
ಚುನಾವಣೆ ಆದ ಬಳಿಕ ಸರ್,
ಮೋದಿ ಅಲೇನೇ ಇಲ್ಲ,
ದಲ್ಲಿ ಸರ್, ಬಾಯ್ ಎಲೆಕ್ಷನ್
ಲೋಕಸಭೆ
ಸುಮ್ಮನೆ ಹೇಳ್ತಿದ್ದಾರೆ ಬಿಜೆಪಿ
ದಲ್ಲಿ
ಚುನಾವಣೆ ಆದ ಬಳಿಕ
ಅವರು, ಮೋದಿ ಅಲೇನೇ ಇಲ್ಲ ಅಂತ.
ಸರ್ ಬಾಯ್ ಎಲೆಕ್ಷನ್ ದಲ್ಲಿ ಅರಬಾವಿ ಮತ್ತು ಗೋಕಾಕಲ್ಲಿ ಲೀಡ್ ಕೊಟ್ಟು ಗೆಲ್ಲಿಸ್ಕೊಂಡ್ ಬಂದಿದ್ರಿ. ಬರೀ ಐದು ಸಾವಿರ ಅಂತರದಿಂದ ಗೆದ್ದಿದ್ರು ಮಂಗಳ ಅಂಗಡಿ ಅವರು. ಈ ಸರಿ ಎಷ್ಟು ಲೀಡ್ ಕೊಡ್ತೀರಿ?
ಈಗ ಎರಡು ಇಶ್ಯೂ ರೀ. ಒಂದು ಇವ್ರು ಏನ್ ಹೇಳಿದ್ರಿ ಈಗ ರೀ, ಮೋದಿ ಅಲೆ ಇಲ್ಲ ಅಂತ ಹೇಳತ್ತಾರ ಅಂತ ಒಂದಂದ್ರೆ, ಸೊ ಮೋದಿ ಅಲೆ ಐತಿ ಇಲ್ಲ ಅನ್ನೋದಕ್ಕೆ ನಿಮ್ಮ ನಿಮ್ಮ ಟಿ ವಿಗಳು ನ್ಯಾಷನಲ್ ಇವು ಏನು ಸರ್ವೆ ಮಾಡತ್ತಾರಲ್ಲ ರೀ, ಆ ಸರ್ವೆ ನೋಡಿದ್ರೆ ಮೋದಿ ಅಲೆ ಇಲ್ಲ ಅಂತ ನಿಮಗೆ ಗೊತ್ತಾಗ್ತೈತ್ರಿ. ಅವ್ರು ಅದನ್ನ ನೋಡ್ರೆ ಗೊತ್ತಾಗ್ತದೆ. ಆಮೇಲೆ ನೀವು ಹೇರಲ್ಲ, ಬೈ ಇಲೆಕ್ಷನ್ ಬೇರೆ ಆಗುತ್ತೆ ರೀ, ಜನರಲ್ ಎಲೆಕ್ಷನ್ ಬೇರೆ ಆಗ್ತದೆ. ಈ ಸಲ ಅಂದ್ರೆ ನೀವು ಬರೀ ಗೋಕಾಕು, ಅರಬಾವಿ, ಸೌತ್ ಅಷ್ಟಾನ ಬೇಡ್ರಿ, ರಾಮದುರ್ಗ, ಬೈಲಹೊಂಗಲ, ಆಮೇಲೆ ಸೌದತ್ತಿ, ಇಲ್ಲಿ ಎಲ್ಲ ಮತ್ತು ಗ್ರಾಮೀಣ ಸೌತ್ ನಾರ್ತ್ ಎಲ್ಲ ಕಡೆ ಮಾಡತ್ತಾರೆ, ಎಲ್ಲ ಕಾರ್ಯಕರ್ತರು ಮಾಡತ್ತಾರೆ, ಎಲ್ಲ ಕಡೆ ಐತಿ. ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲ್ತಾರೆ ಜಗದೀಶ್ ಶೆಟ್ಟರ್.
ಸರ್, ಎಲೆಕ್ಷನ್ ಟೈಮಲ್ಲಿ ಲಿಂಗಾಯತ ಪಂಚಮಸಾಲಿ ಅಂತ
ಎಲ್ಲೋ ಎಲ್ಲೋ ಒಂದ್ ಕಡೆ ಕಾಸ್ಟ್ ಫ್ಯಾಕ್ಟರ್ ಮೇಲೆ ವೋಟ್ ಕೇಳ್ತಾ ಇದಾರೆ.
ಅಲ್ಲ, ಇಲೆಕ್ಷನ್ ಬಂದಾಗ ಅವೆಲ್ಲ ಸ್ವಾಭಾವಿಕ, ಎಲ್ಲ ನಡಿವನಾರ ಕೇಳ್ತಾರೋ ಖರೆ ಜನ ಅದನ್ನ ಅಷ್ಟು ಇದನ್ನ ಸೀರಿಯಸ್ ತಗೋದಿಲ್ಲ ಅಂತೇಳಿ ನನಗನ್ಸ್ತೈತಿ. ಯಾಕಂದ್ರೆ ಇದು ಭಾರತ ದೇಶ ಚುನಾವಣೆ, ನರೇಂದ್ರ ಮೋದಿ ಅವರ ಚುನಾವ ಅವ್ರ ಫೇಸ್ ವ್ಯಾಲ್ಯೂ ಜಾಸ್ತಿ ಇರ್ತೈತಿ, ಇವೆಲ್ಲ ವರ್ಕೌಟ್ ಆಗೋದಿಲ್ಲ ಅಂತೇಳಿ ನನ್ನ ಅಭಿಪ್ರಾಯ.
ಸರ್, ಈ ಚುನಾವಣೆ ಆದ ಬಳಿಕ ಸರ್ಕಾರ ಬಿದ್ದು ಹೋಗುತ್ತೆ ಅಂತ ಹೇಳಿ ಎಲ್ಲಾ ಬಿಜೆಪಿ ನಾಯಕರು ಹೇಳ್ತಾ ಇದ್ದಾರೆ. ಸೊ ಪ್ರಮೋದ್ ಸಾವಂತ್ ಅವರು ಈಗ ಅದನ್ನೇ ಹೇಳಿದ್ರು. ಸೊ ನಿಮ್ ಹಾ ಸರ್,
ಸ್ಪೀಚ್ ಅಲ್ರಿ?
ಬೈಟಲ್ಲಿ ಹೇಳಿದ್ರು ಸರ್, ನಿಮ್ಮ ಗೋವಾ ಸಿ ಎಂ ಹೇಳ್ತಾರೆ ಏನಂತಾರೆ, ಚುನಾವಣೆ ಆದ ನಂತರ
ಹಾಂ ಹಾಂ ಹ್ಞೂ
ರಾಜ್ಯ
ಸರ್ಕಾರ
ಈ ಸರ್ಕಾರ
ಸರ್ಕಾರ
ಬಿದ್ದು ಹೋಗುತ್ತೆ, ಡಬಲ್ ಇಂಜಿನ್
ಬಿದ್ದೋಗುತ್ತೆ.
ಬಿದ್ದೋಗತ್ತಂತೆ.
ಸರ್ಕಾರ ಬರುತ್ತೆ ಅಂತ.
ಅಲ್ಲಿ ಈಗ ಹೆಂಗೆ ಹೇಳಕ್ಕಾಗ್ತೈತ್ರಿ?
ಅಲ್ಲ, ಅವ್ರು ಹೇಳಿದ್ದೆ ಹೇಳಿದ್ರು.
ಅಲ್ಲಿ ಅಲ್ಲಲ್ಲ, ಅವರು ಯಾವ ಯಾಕಂದ್ರೆ ಮುಖ್ಯಮಂತ್ರಿ ಇರ್ತಾರೋ ಅವ್ರಿಗೇನು ಸೋರ್ಸ್ ಇರ್ತೈತೆ ನಮ್ಗೆ ಗೊತ್ತಿರೋದಿಲ್ಲ.
ಹಾ,
ಸೊ ಚುನಾವಣೆ ಆದ ನೋಡ್ರಿ, ಹೆಚ್ಚಿನ ಸಂಖ್ಯೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನೀವೇನು ಮೀಡಿಯಾ ಸರ್ವೆ ತೋರ್ಸಾತೀರಿ, ಅದರ ಪ್ರಕಾರ ಇಪ್ಪತ್ತೆರಡು ಪ್ಲಸ್ ಮೂರು ಎರಡು ಅನ್ನತ್ತೀರಿ. ಆ ರೇಂಜ್ ಒಳಗೆ ಏನಾರ ನಮಗೆ ಸೀಟ್ ಬಂದು ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಡೆಫಿನೆಟ್ ಆಗಿ ಅಂದ್ರೆ ಅವ್ರಿಗೊಂಥರ ಎಮ್ ಎಲ್ ಎ ಹೋಗು ಅಂತ ಇದಾಗ್ತೈತೆ. ಅಂದ್ರೆ ನಮಗೆ ಮುಂದೆ ಭವಿಷ್ಯ ವಿಚಾರ ಬರ್ಬೋದು ಅಂತ ಆ ಅಂದಾಜ್ ಮೇಲೆ ಹೇಳಿ.
ಗ್ಯಾರಂಟಿ ಯೋಜನೆಗಳೇ ಕೈ ಹಿಡಿತಾವ ಸರ್ ಕೈ ಅಂದ್ರೆ ಅವ್ರು ಹೇಳ್ತಾರೆ ಅಂದ್ರೆ ನಾವು ಗ್ಯಾರಂಟಿ ಯೋಜನೆ ಎಲ್ಲ ನಮ್ಗೆ ಸಕ್ಸಸ್ ಕಾಂಗ್ರೆಸ್ಗೆ ಲಾಭ ಆಗತ್ತೆ.
ಪ್ಲಸ್ ಆಗುತ್ತೆ ಅದು ನಮಗೆ ಅಂತ.
ಇಲ್ಲ, ಅವರು ತಮ್ಮ ಲೆಕ್ಕಾಚಾರಕ್ಕೆ ಗ್ಯಾರಂಟಿ ವರ್ಕೌಟ್ ಆಗ್ತೈತೆ ಅವ್ರು ಅನ್ನತ್ತಾರ. ಖರೆ ಈಗ ನಿಮ್ಗೊಂದು ಮಾತು ಹೇಳ್ತೀನಿ, ನಾವು ಭಾಳ ಸರ್ಕಾರ ನೋಡಿದೀವಿ. ಒಂದು ಸರ್ಕಾರ ಆದ ನಂತರ ಆ್ಯಂಟಿ ಇನ್ಕಮೆನ್ಸಿ ಒಂದು ಮೂರು ವರ್ಷ ಮೇಲೆ ಬರ್ತೈತ್ರಿ. ಇವ್ರು ಒಂದು ವರ್ಷ ಇನ್ನೂ ಆಗಿಲ್ಲ, ಇಷ್ಟು ಆ್ಯಂಟಿ ಆ್ಯಂಟಿ ಇನ್ಕಮೆನ್ಸಿ ಐತಿಲ್ಲ ಸರ್ಕಾರ ಅಂದ್ರೆ ಇಷ್ಟು ಆ್ಯಂಟಿ ಇನ್ಕಮೆನ್ಸಿ ಯಾವುದೂ ನೋಡಿಲ್ಲ ನಾವು. ಅಷ್ಟು ಐತೆ ಅಂದ್ರೆ ಅದ್ರ ಇಫೆಕ್ಟ್ ಗ್ಯಾರಂಟಿ ವರ್ಕೌಟ್ ಆಗೋದಿಲ್ಲ. ಡೆಫಿನೆಟ್ ಆಗಿ ಭಾರತೀಯ ಜನತಾ ಪಾರ್ಟಿ ಹೆಚ್ಚಿನ ಸೀಟ್ ಕರ್ನಾಟಕದಲ್ಲಿ ಗೆಲ್ತಾರೋ, ಮುಂದೆ ಒಳ್ಳೆ ಭವಿಷ್ಯ ಇದೆ ರಾಜ್ಯಕ್ಕೆ.
ಸರ್, ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ಹೇಳ್ತಾರೆ ಸರ್, ಗ್ಯಾರಂಟಿ ಯೋಜನೆಗಳಿಂದ ಮಹಿಳೆಯರು ದಾರಿ ತಪ್ತಾ ಇದ್ದಾರೆ ಅನ್ನುವಂತ ಮಾತು ಹೇಳಿದ್ದಾರೆ.
ಅದಕ್ಕೆ ಕ್ಲಾರಿಫೈ ಮಾಡಿದಾರಲ್ಲ
ಅದು ಅದಕ್ಕೂ ಕೂಡ ಕಾಂಗ್ರೆಸ್ನವರು ಅದೇ ಇಶ್ಯೂ ಇಟ್ಕೊಂಡು ರಾಜ್ಯದಲ್ಲಿ ಅಂದ್ರೆ ಚುನಾವಣೆ ಎದುರಿಸ್ತಾ ಇದ್ದಾರೆ. ಅಂದ್ರೆ ಮಹಿಳೆಯರಿಗೆ ಅವಮಾನ ಮಾಡಿದ್ರು ಕುಮಾರಸ್ವಾಮಿ ಅವರು.
ಅಲ್ಲ, ಅದಕ್ಕೆ ಕುಮಾರಸ್ವಾಮಿ ಕ್ಲಾರಿಫೈ ಮಾಡಿದಾರಲ್ಲ ರೀ. ಅದು ಇಶ್ಯೂ ನಮ್ಮ ಅಂದ್ರೆ ಅವರೇ ಮಾತಾಡಿ ಅವರೇ ಉತ್ತರ ಕೊಟ್ಟ ಸೂಕ್ತ ಅದಕ್ಕೆ ರೀ ಅದು.
ಸರ್, ಯತ್ನಾಳ್ ಯತ್ನಾಳ್
ಸೋನಿಯಾ ಗಾಂಧಿ ಅವ್ರು ಹೇಳಿದ್ರು
ಸರ್, ಈಗ ಯತ್ನಾಳ್ ಅವ್ರು ಒಂದು ಮಾತು ಹೇಳಿದ್ರು.
ಅವರು ಯತ್ನಾಳ್ ಅವರು ಸಿಎಂ ಆಗ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ಯತ್ನಾಳ್ ಅವರು ಎಲ್ಲಾ ಕಡೆ ಭಾಷಣ ಮುಂದೆ ಸರ್ಕಾರ ಬಂದ್ರೆ ನಾನೇ ಸಿಎಂ ಅಂತ ಹೇಳ್ತಾರೆ.
ಸಪೋರ್ಟ್ ಮಾಡ್ತೀರಿ.
ಹ್ಮ್
ಈ ಉತ್ತರ ಕರ್ನಾಟಕ ಎಂ ಎಲ್ ಗಳೆಲ್ಲ ಸಪೋರ್ಟ್ ಮಾಡ್ಬೇಕಂತೇಳಿ ನೀವು ಸಪೋರ್ಟ್ ಮಾಡ್ತೀರಾ?
ಅಲ್ಲ, ಯತ್ನಾಳ್ ಸಿ ಎಂ ಆದ್ರೆ ಒಳ್ಳೆ ಚಲೋ ಆಯ್ತಲ್ಲ. ನಮ್ಮ ಉತ್ತರ ಕನ್ನಡ ಒಬ್ರು ಸಿ ಎಂ ಆದ್ರೆ ಕೆಟ್ಟ ಆಗ್ತೈತ್ರಿ. ಅಲ್ಲ, ಯತ್ನಾಳ್ ಸಿ ಎಂ ಆಗ್ತಾರ ಅಂತ ತಗೊಳ್ರಿ. ಯಾಕಂದ್ರೆ ಬೆಳಗಾವಿ ಬೀಜನಾಗಲ್ಲ ಉತ್ತರ ಕನ್ನಡ ಸಿ ಎಂ ಆದ್ರೆ ನಾವು ಖುಷಿ ಪಡ್ಕೋತೀವಿ, ಒಳ್ಳೆ ನಾವು ಸ್ವಾಗತ ಮಾಡ್ತೇನೆ.
ನೋಡಪ್ಪ
ಆದ್ರೆ ಒಳ್ಳೇದಂತ ನನ್ನ ಅಭಿಪ್ರಾಯ.
ವೈಯಕ್ತಿಕವಾಗಿ ದಾಳಿ ಮಾಡ್ತಾರೆ, ಬಹಳಷ್ಟು ವೈಯಕ್ತಿಕ ದಾಳಿ ಆಗ್ತದೆ.
ಏನ್ರಿ
ಈಗ ಸತೀಶ್ ಜಾರಕಿಹೊಳಿ ಕ್ಷೇತ್ರ ಹೋಗ್ತಾರೆ, ಅಲ್ಲಿ ಸ್ಮಶಾನದಾಗ ತಿರುಗಾಡೋದು ಮಾಡೋದು ಎಲ್ಲ ಮಾತಾಡ್ತಾರೆ.
ಅದಕ್ಕೆ ಅದು ಅವ್ರು ಅವರು ಉತ್ತರ ಕೊಡ್ತಾರಲ್ಲ ರೀ.
ಸರ್ಕಾರಗಳ ಕಾಲಿಗೆ ಬೀಳ್ಬೇಡ್ರಿ ಅನ್ನತ್ತಾರ
ಸರ್, ಚಿಕ್ಕೋಡಿಯಾಗ ಹೆಂಗದೆ ಸರ್ ಬಿಜೆಪಿ?
ಚಿಕ್ಕೋಡ್ಯಾಗದ ನಮ್ಮ ಪ್ರಭಾಕರ್ ಕೋರೆ ಸಾಕೋರು ಮಹಂತೇಶ್ ಕೋರೆ ಇದಾಗಿದ್ರಲ್ಲ ರೀ, ಇಲ್ಲೇ ಅವ್ರು.
ಸರ್, ಈಗ ಮೇನಕಾ ಗಾಂಧಿ ಅವ್ರು ಹೇಳ್ತಾರೆ ಅಂದ್ರೆ ಬಿಜೆಪಿ ಎರಡ್ನೂರು ಸೀಟ್ ಬರಲ್ಲ, ನಿಮ್ ಪಕ್ಷದವರೇ ಈ ತರ ಹೇಳ್ತಾರೆ.
ಯಾರು ಹೇಳಿದಾರೆ
ಮೇನಕಾ ಗಾಂಧಿ ಅವರು ಯಾವ ತರ?
ನೋಡ್ರಿ, ಈಗ ಮೋದಿ ಅವರೇ ಅಬ್ಕಿ ಬಾರ್ ಚಾರ್ ಸೋ ಪಾರ್ ಅಂತ ಹೇಳಿದ್ದಾರೆ.
ಹಾ
So N D highest lead ಬರ್ತೈತಿ, ನಿಮ್ಗೆಲ್ಲ ಗೊತ್ತಿದೆ, ಖಂಡಿತ ಗೆಲ್ತಾರೋ. ಮತ್ತು ಅವ್ರು ಕೆಲವು ಮಂದಿಗೆ ಹೇಳಿದ್ರಾಗ ಏನೋ ಈ ಕಾಂಗ್ರೆಸ್ ಅವರೆಲ್ಲ ಹೇಳ್ತಾರೆ ಬಿ ಜೆ ಪಿ ಇಷ್ಟು ಸೀಟ ಬರೋದಿಲ್ಲ, ಅವ್ರು ಕ್ಲಿಯರ್ ಮೆಜಾರಿಟಿ ಬರೋದಿಲ್ಲ ಅಂತಾರೆ. ಕ್ಲಿಯರ್ ಮೆಜಾರಿಟಿ ಬಂತಾರೆ ಜೂನ್ ನಾಲ್ಕಕ್ಕೆ ನಾವು ನೀವು ಕೂಡುನ್ರಿ ಹೇಳಿ ಅವಾಗ ಗೊತ್ತಾಗ್ತದೆ.
ಜಗದೀಶ್ ಶೆಟ್ಟರ್ ಮಿನಿಸ್ಟರ್, ಕೇಂದ್ರ ಸಚಿವರು ಆಗ್ತಾರೆ.
ಆಗ್ಲಿತ್ತು ಬೈಕೆ ನಮ್ಮದು ಚಲೋ ಆಗ್ತದೆ.
ಸರ್. ಬಿಜೆ
ಒಬ್ರು ಎಮ್ ಈ ಬೆಳಗಾವಿ ಪಾರ್ಲಿಮೆಂಟ್ ಗೆದ್ದು ಸುರೇಶ್ ಅಂಗಡಿ ಅವ್ರು ಎಂ ಪಿ ಎಂ ಪಿ ಆಗಿ ಮಿನಿಸ್ಟರ್ ಆದಂತಾರು, ಎಷ್ಟು ಕೆಲಸ ಅದು.
ಹಾ.
ಏನೋ ದೇವ್ರ ಜಗದೀಶ್ ಶೆಟ್ಟರ್ ಗೆದ್ದು ಪಾರ್ಲಿಮೆಂಟ್ಗೆ ಹೋಗಿ ಮಿನಿಸ್ಟರ್ ಆದ್ರೆ ನಮ್ಮ ಕ್ಷೇತ್ರಕ್ಕೆ ಇನ್ನೂ ಒಳ್ಳೇದಾಗ್ತೈತ್ರಿ.
ಬೆಳಗಾವಿ ಸ್ವಾಭಿಮಾನ, ಬೆಳಗಾವಿ ಸ್ವಾಭಿಮಾನದ ಬಗ್ಗೆ ಮಾತಾಡ್ತಾ ಇದ್ದಾರೆ ಸರ್. ಬೆಳಗಾವಿ ಸ್ವಾಭಿಮಾನದ ಪ್ರಶ್ನೆ ಇದ್ದಿದ್ದು ಹೊರಗಿನವ್ರಿಗೆ ಕೊಡ್ಬೇಡ್ರಿ, ಮನೆ ಮಗನಿಗೆ ಓಟ್ ಹಾಕ್ರಿ ಅನ್ನುವಂತ.
ಮನೆ ಮಗನ ಓಟ್ ಹಾಕಿ ಹೊರಗಿನ ಓಟ್ ಹಾಕಬೇಡಿ ಅಂತ.
ಅಲ್ಲಲ್ಲ, ಈಗ ನೋಡ್ರಿ ಇಲೆಕ್ಷನ್ ಅಂದ್ಕೂಡಲೇ ಇವನ್ನೆಲ್ಲ ನೆನಪಾಗ್ತಾವ್ರಿ, ಸ್ವಾಭಿಮಾನ ಮತ್ತೊಂದು. ಸೊ ಮತ್ತು ಅವರು ಇದನ್ನ ಇಶ್ಯೂ ಮಾಡೋರನ್ನ ಯಾರೆಲ್ಲ ಅವ್ರ ಜಾಗದಾಗ ಬೇರೆ ಪಾರ್ಟಿಯವ್ರು ಇದ್ರು ಮಾಡೋರ, ಅದನ್ನ ಏನು ತಪ್ಪನ್ನಕ್ಕಾಗೋದಿಲ್ಲ. ಖರೆ ಜಗದೀಶ್ ಶೆಟ್ಟರ್ನ ಅದು ಹೊರಗಿನವ್ರು ಅನ್ನೋದನ್ನ ಜನ ಹೆಚ್ಚು ಕಮ್ಮಿ ಮರ್ತಾರೋ, ಚುನಾವಣೆ ಪೂರ್ತಿ ಮರಿತಾರೋ, ಅವ್ ಅವ್ರನ್ನ ಸ್ವೀಕಾರ ಮಾಡ್ತಾರೆ ನಮ್ಮ ಬೆಳಗಾವಿ ಪಾರ್ಲಿಮೆಂಟ್ ಜನ ಅಂತೇಳಿ ನನಗೆ ಆಸೆ ಇದೆ ರೀ.
ಈ ಈ ಚುನಾವಣೆಯನ್ನ ಬಾಲಚಂದ್ರ ಜಾರಕಿಹೊಳಿ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾರೆ?
ಅಲ್ಲ, ಸೀರಿಯಸ್ ನಾವು ನಮ್ಮ ಚುನಾವಣೆ ಹೆಂಗ್ ಮಾಡ್ತೀವಿ ಅದೇ ತರ ತಗೊಂಡ್ರೆ ಅಂದ್ರೆ ಈಗೇನು ಭಾಳ ಅಂದ್ರೆ ಜಿದ್ದಿಗೆ ಬಿದ್ದು ಯಾರ ಜೋಡಿ ಕುಸ್ತಿ ಹಿಡಿದು ಮಾಡತ್ತಿಲ್ಲ ನಾವ್ರಿ. ನಮ್ಮ ಚುನಾವಣೆ ಹೆಂಗೆ ಅಗದಿ ಆರಾಮಾಗಿ ಮಾಡ್ತಿದ್ದು, ಇದನ್ನು ಇಲೆಕ್ಷನ್ ಅದು ಆರಾಮಾಗಿ ಸಮಾಧಾನಲಿ ಶಾಂತ್ಲಿ ನಮ್ಮ ಜನಕ್ಕೆ ಓಟ್ ಹಾಕ್ರಪ್ಪ ಅಂತ ಹೇಳ್ತೀವಿ. ಅದಕ್ಕೆ ಹಂಗೆ ನಾವು ಅಂದ್ರೆ ಸೀರಿಯಸ್ ಅಂದ್ರೆ ಏನು ನೀವು ಏನು ಜಗಳ ಮಾಡಂತೀರಿ ಅಂತಲ್ಲ.
ಅಲ್ಲ, ಎಲ್ಲೋ ಎಲ್ಲೋ ಹಣಕಾಸಿನ
ಯಾರದ್ರಿ?
ಖರ್ಚು ವೆಚ್ಚ ವಿಚಾರದಾಗ ಸರ್, ಎಲ್ಲೋ ಬಿಜೆಪಿ ಕ್ಯಾಂಡಿಡೇಟ್.
ಹಾ, ನಮ್ಮ ರೊಕ್ಕಲ್ಲೇ ನಮ್ಮ ಬಿಜೆಪಿ ಅವ್ರು ಗೆಲ್ತಾರ್ರಿ. ಅಲ್ಲ,
ಸರ್, ಚಿಕ್ಕೋಡಿ ಒಳಗೆ ಏನದ ಸರ್ ಬಿಜೆಪಿ?
ಅಲ್ಲಿ ಅಣ್ಣ ಸಾಹೇಬ್ ಜೊಲ್ಲೆ ಗೆಲ್ತಾರಂತ ಐತ್ರಿ, ಓಡಾಡತ್ತಾರ ಅವರು ಎಲ್ಲಾರು.